ಏನು ಸರ್ ಇದು, ಮೊಬೈಲ್ ಶಾಪಲ್ಲಿ ಸೈಕಲ್ ತೊಗೊಂಡ್ಬಿಟ್ಟಿದ್ದೀರಾ?
ಹೌದು ಸರ್, ನಮ್ಮ ಶಾಪಲ್ಲಿ ಮೊಬೈಲ್ ತಗೊಂಡ್ರೆ ಸೈಕಲ್ನ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಹೌದಾ? ನನಗೂ ಬೇಕು, ತೋರಿಸ್ ಬನ್ನಿ ಸರ್, ಯಾವುದು ಅಂತ.
ಬನ್ನಿ ಸರ್, ಹೋಗೋಣ, ತೋರಿಸ್ತೀನಿ ಸರ್. ಈ ಟ್ರಾಫಿಕ್ ಧೂಳಲ್ಲಿ ಗಾಡಿ ಓಡಿಸಿ ಓಡಿಸಿ ಹೆಲ್ತೆಲ್ಲ ಹಾಳು ಮಾಡ್ಕೊಂಡು ಗಾಡಿಗಿಂತ ಈ ಸೈಕಲ್ ಬೆಸ್ಟಪ್ಪ ಅಂತ ಅನ್ಕೊಂತ ಇದ್ರೆ ಬನ್ನಿ ಸರ್ ನಮ್ಮ ಓಂ ಶಕ್ತಿ ಟೆಲಿಕಾಮ್ಗೆ. Sir, Samsung fold series, S series ಯಾವ ಫೋನ್ ತಗೊಂತೀರಾ ತಗೊಳ್ಳಿ ಸರ್. ಸ್ಯಾಮ್ಸಂಗ್ ಅಲ್ಲಿ ಒಂದ್ ಸೈಕಲ್ನೇ ಫ್ರೀ ಆಗಿ ಕೊಡ್ತಾ ಇದೀನಿ. ಸೈಕಲ್ ಬೇಡವಾ ಸರ್? ತಗೊಳ್ಳಿ, 32 ಇಂಚಸ್ ಟಿವಿನೇ ಫ್ರೀ ಆಗಿ ಕೊಡ್ತಾ ಇದೀನಿ ಸರ್. ಸರ್, ಸ್ಯಾಮ್ಸಂಗ್ ಅಷ್ಟೇ ಅಲ್ಲ ಸರ್, ಒನ್ ಪ್ಲಸ್ 13 ಸೀರೀಸ್ ತಗೊಂತಾ ಇದ್ರ, ಗೂಗಲ್ ಪಿಕ್ಸೆಲ್ ತಗೊಂತೀರಾ, Oppo Reno series ತಗೊಂತೀರಾ ಸರ್, ಅದಕ್ಕೂ ಕೂಡ ಈ ಸೈಕಲ್ನ ಕಂಪ್ಲೀಟ್ಲಿ ಫ್ರೀ ಆಗಿ ಕೊಡ್ತಾ ಇದೀನಿ ಸರ್. ಸರ್, ಸೈಕಲ್ ಬೇಡವಾ? ತಗೊಳ್ಳಿ ಸರ್, ಎರಡು 4G phone ಕೂಡ ಫ್ರೀ ಆಗಿ ಕೊಡ್ತಾ ಇದೀನಿ sir. Sir, Motorola, Nothing, Infinix, Poco, Samsung, OnePlus, Realme, Vivo, Oppo, iQOO, Redmi ಯಾವುದೇ ಫೋನ್ ತಗೊಂಡ್ರು 15,000 ರೂಪಾಯಿ ಮೇಲೆ ನಮ್ಮ ಹತ್ರ 10 ಐಟಮ್ಸ್ ಕೂಡ ಫ್ರೀಯಾಗಿ ಸಿಗುತ್ತೆ ಸರ್. ಸರ್, ಈ ಸಲ ಹಬ್ಬಕ್ಕೆ ನಾವು ಕೊಡೋ ಥರ ಆಫರ್ ಇಡೀ ಬೆಂಗಳೂರಲ್ಲಿ ಯಾರೂ ಕೊಡ್ತಾ ಇಲ್ಲ ಸರ್. ನೀವು ಯಾವುದೇ ಫೋನ್ ಬೈ ಮಾಡಿ, ಒಂದು ಗ್ಲಾಸ್ ಕ್ಲೀನರು, ಒಂದು ವಾಟರ್ ಬಾಟಲ್ಲು, ಒಂದು ರೈನ್ ಕವರು, ಪವರ್ ಬ್ಯಾಂಕು, ಏರ್ ಬಡ್ಸು, ಒಂದು ಬೆಳ್ಳಿ ಸಿಲ್ವರ್ ಕಾಯಿನ್ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಇದನ್ನೆಲ್ಲ ತುಂಬ್ಕೊಂಡು ಹೋಗೋದಕ್ಕೆ ಒಂದು ಬ್ಯಾಗ್ ಕೂಡ ಫ್ರೀಯಾಗಿ ನಾವೇ ಕೊಡ್ತಾ ಇದೀವಿ ಸರ್. ಸರ್, ಬರೀ ಹೈಯರ್ ಎಂಡ್ ಫೋನ್ಸ್ ಅಷ್ಟೇ ಅಲ್ಲ ಸರ್, ನೀವು ಮಿಡಲ್ ರೇಂಜ್ ಫೋನ್ ನೋಡ್ತೀರಾ ಅಂದ್ರೆ Oppo Reno series, Samsung A series, Vivo V series ತಗೊಂಡ್ರು ಕೂಡ ನಮ್ಮ ಕಡೆ ಆಫರ್ ಕೊಡ್ತಾ ಇದೀವಿ. ಏನ್ ಆಫರ್ ಅಂತ ಕೇಳ್ತೀರಾ? ತಗೊಳ್ಳಿ ಸರ್, ಈ ಸೈಕಲ್ ಫ್ರೀಯಾಗಿ ಕೊಡ್ತಾ ಇದೀನಿ ಸರ್. ಬರೀ ಆಂಡ್ರಾಯ್ಡ್ ಫೋನ್ಸ್ ಅಷ್ಟೇ ಅಲ್ಲ ಸರ್, ನಮ್ಮ ಹತ್ರ ಐಫೋನ್ಸ್ ಕೂಡ ಅವೈಲೇಬಲ್ ಇದೆ. 13, 14, 15, 16, ಇವಾಗ ನ್ಯೂಲಿ ಲಾಂಚ್ ಆಗಿರೋದು 17 ಸೀರೀಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಜೀರೋ ಕಾಸ್ಟ್ EMIಲಿ 24 ಮಂತ್ಸ್ವರೆಗೂ EMI ಕೂಡ ಮಾಡ್ಕೊಡ್ತೀವಿ. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಏನಾದ್ರು ಇತ್ತು ಅಂತಂದ್ರೆ ಅಪ್ ಟು 6,000ವರೆಗೂ ಡಿಸ್ಕೌಂಟ್ಸ್ ಕೂಡ ಅವೈಲೇಬಲ್ ಇದೆ ಸರ್. ಸರ್, ನಿಮ್ಮ ಹತ್ರ ಕ್ಯಾಶ್ ಇಲ್ವಾ, EMI phone ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ನಮ್ಮ ಹತ್ರ ಎಲ್ಲ ಫಿನಾನ್ಸ್ ಕೂಡ ಅವೈಲೇಬಲ್ ಇದೆ ಸರ್. IDFC ಇದೆ, ಬಜಾಜ್ ಇದೆ, ಹೋಮ್ ಕ್ರೆಡಿಟ್ ಇದೆ, TVS ಇದೆ, ಪೂನಾವಾಲ ಇದೆ. ಎಲ್ಲ ಫಿನಾನ್ಸಲ್ಲೂ ಕೂಡ ಅಪ್ ಟು 24 ಮಂತ್ಸ್ವರೆಗೂ EMI ಮಾಡ್ಕೊಡ್ತೀವಿ. ಸೊ ನೀವು ಆಲ್ ಓವರ್ ಬೆಂಗಳೂರಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಯಾವುದೇ ಅಡ್ರೆಸ್ ಅಲ್ಲಿ ಇದ್ರೂ ಪರವಾಗಿಲ್ಲ, ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ತಗೊಬನ್ನಿ, ಲೋನ್ ಮಾಡಿಸ್ಕೊಡ್ತೀನಿ ಸರ್. ಸರ್, ಮೊಬೈಲ್ ಲೋನ್ ಅಷ್ಟೇ ಅಲ್ಲ, ನೀವೇನಾದ್ರು ಪರ್ಸನಲ್ ಲೋನ್ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಇದ್ರೆ ಸಾಕು, 50,000ದಿಂದ 5 ಲಕ್ಷದವರೆಗೂ ಕೂಡ ಪರ್ಸನಲ್ ಲೋನ್ ಕೂಡ ಮಾಡ್ಕೊಡ್ತಾ ಇದೀವಿ ಪೂನಾವಾಲ ಫಿನಾನ್ಸ್ ಕಡೆಯಿಂದ. ಸರ್, ನಮ್ಮ ಶಾಪ್ ಬಂದು ಟಿ ದಾಸರಳ್ಳಿ ಸಿಗ್ನಲ್ಲು, Om Shakti Telecom ಅಂತ ನಮ್ಮ ಶಾಪ್ ಲೊಕೇಟ್ ಆಗಿದೆ ಸರ್. ಕೆಳಗಡೆ ನಮ್ಮ ನಂಬರ್ ಕೂಡ ಕೊಟ್ಟಿರ್ತೀವಿ, ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಆಫರ್ ಬೇಕಿದ್ರು ವಿಚಾರಿಸ್ಕೊಂಡು ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡಿ, ಬೆಸ್ಟ್ ಆಫರ್ ಜೊತೆ ಮಾಡ್ಕೊಡ್ತೀವಿ ಸರ್.